ಇವಾಗ ನಾನು ಹೂವು ಕುಯ್ಯೋದೈತೆ. ಅದೇ ಫೇಶಿಯಲ್ದು ನಾನು ಏನೇನು ಹಾಕ್ತೀನಿ ಅಂತ ತೋರಿಸ್ದೆ ಅಲ್ವಾ ಆವಾಗಲೇ. ಇವಾಗ ಸಂಜೆ 4:30 ಆಗೈತೆ ಟೈಮು. ಇಷ್ಟೊತ್ತು ಲೈವ್ನಲ್ಲಿ ಸಪೋರ್ಟ್ ಮಾಡ್ಕೊಂಡಿದ್ದೆ, ಫನ್ ಮಾಡಿಕೊಂಡು. ಇವಾಗ ಕೆಲಸ ಮಾಡಬೇಕು ಅಲ್ವಾ? ಅಷ್ಟೊತ್ತಿಂದ ಸುಮ್ಮನೆ ದಂಡವಾಗಿ ಕುಂತಿದ್ದೆ. ನಮ್ಮತ್ತೆ ನಾನು ದಂಡ ಅಂದರೆ ನಮ್ಮ ಅತ್ತೆ ಇನ್ನೂ ದಂಡ ಅಂದರೆ ಕಾಲು ಮುರ್ಕೊಬಿಟ್ಟಿದ್ದಾರಲ್ವ ಪಾಪ, ತಿರ್ಗಾಡ್ಕೊಂಡಾದರೂ ಬರ್ತಾಯಿದ್ರು. ಬೇಜಾರೈತೆ ಅದ್ರ ಬಗ್ಗೆ ನಿಮ್ಗೆ ಏನು ಅನ್ಸೋದು ಅಲ್ವಾ? ಇದನ್ನಾದರೂ ಬ್ಲಾಗ್ ಮಾಡ್ಕೊಂಬತ್ತಾನೆ. ಎದ್ದು ಕೂತ್ಕೋತೀರಾ? ಕೂತ್ಕೊಳ್ಳಿ, ಎದ್ದು ಹಾಕ್ತೀನಿ. ಏನು ಅನಿಸುತ್ತೆ ನಿಮಗೆ ಮನೇಲೇ ಇರೋದಕ್ಕೆ? ಬೇಜಾರು ಅನ್ಸುತ್ತಾ? ಏನು ಅನಿಸುತ್ತೆ ಹೇಳಿ ನೋಡೋಣ. ಇವತ್ತಿನ ಬ್ಲಾಗ್ ಏನು ಇಲ್ವಲ್ಲಪ್ಪ ವಿಷಯ ಅನ್ನಿಸ್ತಾ ಇತ್ತು, ಹೆಂಗೋ ಇದಾದರೂ ಆಯಿತು. ಇರಿ, ನೀರು ಮನೆ ಬಾಗ್ಲು ಹಾಕ್ಬಿಡ್ತೀನಿ. ಏನದ್ರ ಬಗ್ಗೆ ವಿಡಿಯೋ ಮಾಡೋದಂತ ಯೋಚನೆ ಮಾಡ್ತಾ ಇದ್ದೆ. ಆದರೆ ಇವಾಗ ನನಗೇನೆ ಸುಮ್ಮನೆ ನಮ್ಮ ಅತ್ತೆನ ತೋರಿಸ್ತೆ ಅಲ್ವಾ ನಿಮಗೆ, ಅದಕ್ಕೆ ಈ ಥರ ವಿಷಯ ಇಟ್ಕೊಂಡು ಯಾಕೆ ಮಾತಾಡಬಾರ್ದು ಅಂತ ಅನ್ನಿಸ್ತು. ಅದಕ್ಕೆ ಸಲುವಾಗಿ ಇವಾಗ ಈ ಟಾಪಿಕ್ನ ತೊಗೊಂಡಿದ್ದೀನಿ. ಅಂದರೆ ಏನೂ ಪ್ರಿಪೇರೇ ಆಗಿಲ್ಲ, ನಾವು ಏನು ಕ್ವಶನ್ ಕೇಳಬೇಕು, ಏನು ಮಾತಾಡಿಸ್ಬೇಕು ಅನ್ನೋ ಥರದ್ದೆಲ್ಲ ಏನೂ ಪ್ರಿಪೇರ್ ಆಗಿಲ್ಲ. ಕೈನಲ್ಲೂ ಶೀಟ್ ಇಲ್ಲ ಅಥವಾ ತೊಡೆ ಮೇಲೂ ಏನೂ ಇಟ್ಕೊಂಡಿಲ್ಲ ನಾನು. ಏನು ಕೇಳಬೇಕು ಅಂತ ಬರ್ಕೊಂಡು ಇಲ್ಲ. ಸುಮ್ಮನೆ ಬಾಯಿಗೆ ಬಂದಿದ್ದು ಕೇಳ್ತೀನಿ, ಅವ್ರು ಏನು ಹೇಳ್ತಾರಂತ ನೋಡೋದ. ಅತ್ತೆ, ಬಿದ್ಕೊಂಡದ ದಿನ ಏನು ಅನ್ನಿಸ್ತು ನಿಮಗೆ? ಅಂದರೆ ಬಿದ್ದೋಗ್ಬಿಟ್ರಿ ಅಲ್ವಾ, ಗಾಯ ಮಾಡ್ಕೊಂಡ್ರಲ್ಲ, ಅವತ್ತಿನ ದಿನ ಏನು ಅನ್ನಿಸ್ತು?
ಅಯ್ಯೋ ಅಯ್ಯಪ್ಪ, ಮುಗ್ದೋಯ್ತು.
ಹಾಂ, ಕಾಲು ಮುರಿದೋದ ದಿನ ಏನಂತ ಹೇಳಿದ್ರೆ, ಅವತ್ತಿನ ದಿನ ನಮ್ಮ ಮನೆಗೆ ನೆಂಟರು ಬಂದಿದ್ದರು. ನೆಂಟ್ರಂದರೆ ನೆಂಟ್ರೇನಲ್ಲ ಅವರು, ಈ ಮನೆ ಮಗಳೇನೆ. ಅವ್ರು ಬಂದಿದ್ದರು. ಅವ್ರ ಪಾಪುನ ಬಿಟ್ಬಿಟ್ಟು ಹೋಗ್ತಾಯಿದ್ರು. ನಾನು ಪಾಪು ಎತ್ಕೊಂಡೆ, ಅದೇ ಟೈಮಿಗೆ ನೀರು ಬಂತು ಆಯಿತಾ. ಅಂದರೆ ಡೈಲಿ ಪಾತ್ರೆ ಬೆಳಗ್ತಿದ್ದು ಯಾವಾಗಲೂ ನಮ್ಮ ಅತ್ತೆನೇ. ಬೆಳಗ್ಗೆ ಸಂಜೆ ಎರಡು ಟೈಮೂ ಅವರೇ ಬೆಳ್ಕೊತಾ ಇದ್ದರು. ಮಿಕ್ಕಿದ ಕೆಲಸ ನಾನು ಮಾಡ್ಕೋತಾ ಇದ್ದೆ. ಏನಾಯ್ತಂದರೆ, ಅವತ್ತಿನ ದಿನ ಸಾಮಾನು ತೊಗೊಂಡೋಗಿ ಒಂದ್ಸಲ ಹಾಕೊಂಡಿದ್ದಾರೆ. ನಾನು ಪಾಪುನ ಕರ್ಕೊಂಡು ರೂಮಲ್ಲಿದ್ದೀನಿ. ಅದೇ ಜೀವನ್ ಅಂತ ವೀಡಿಯೋ ಮಾಡಿದ್ದೀನಲ್ವಾ, ಸುಮಾರಷ್ಟು ವೀಡಿಯೋ ಮಾಡಿದ್ದೀನಲ್ವಾ, ಅವ್ನು ಕರ್ಕೊಂಡಿದ್ದಿನ. ಅವನೇ ವಾಟ್ರ್ ಕೆನ್ನು ಕೂಡ ತಂದಾಕಿದ್ದ ಅಲ್ವತ್ತೆ, ಅವನೇ ತಂದಾಕ್ಬಿಟ್ಟಿದ್ದ ವಾಟ್ರ್ ಕೆನ್ನು. ಅವನೇನು ಅಳ್ತಾ ಇರಲಿಲ್ಲ, ಅಷ್ಟರಲ್ಲಿ ಸಮಾಧಾನ ಆಗಿದ್ದ. ಸರಿನಾ? ಹಿಂಗಿರ್ಬೇಕಾದ್ರೆ ಅಲ್ಲಿ ಹೊಸ್ಲು ಐತಲ್ವಾ, ಆ ಹೊಸ್ಲುಗೆನೆ ಎಡಕ್ತು ಅಷ್ಟೇ, ಜಸ್ಟು ಕಾಲು ಎಡಗಿರೋದು, ಅವ್ರು ಬಿದೋಗ್ಬಿಟ್ಟಿದ್ದಾರೆ ಅಷ್ಟಕ್ಕೇನೆ. ಬಿದೋದಾಗ ನಮ್ಗೇನು ಅನ್ನಿಸ್ಲಿಲ್ಲ, ಏನು ಕಾಲು ಮುರಿದೋಗ್ಬಿಟ್ಟಿರುತ್ತೆ ಆ ಥರದ್ದು ಏನಾರು ಅನ್ಸಿತತೆ, ಆ ಥರದ್ದೆಲ್ಲ ಏನೂ ಅನ್ನಿಸ್ಲಿಲ್ಲ. ಬಿದ್ದ ದಿನ ನಮ್ಮ ಅಕ್ಕಪಕ್ಕದ ಮನೆಯವ್ರ ಜನನೂ ಬಂದಿದ್ದರು.
ಊದ್ಕತ್ತಿ.
ಅಂದರೆ ನಾವು ಹಾಸ್ಪಿಟಲ್ಗೆ ಹೋಗಿದ್ದನ್ನ ನೋಡಿ ಅವರೂ ಬಂದಿದ್ದರು. ಏನು ಹಂಗೇನು ಅನ್ನಿಸ್ಲಿಲ್ಲ ನಮಗೆ. ಅಂದರೆ ಹಾಸ್ಪಿಟಲ್ಗೆ ಹೋಗೋ ತನಕ ತುಂಬ ನೋವಿತ್ತು ಇವ್ರಿಗೆ. ಅಂದರೆ ನನ್ನ ಗಂಡನ ಅಕ್ಕ ಬಂದಿದ್ರಲ್ವ, ಅವ್ರ ಹಸ್ಬೆಂಡ್ ಬಂದ ತಕ್ಷಣ ಹಾಸ್ಪಿಟಲ್ಗೆ ಹೋಗಿದ್ದು ಬಂದ್ವಿ. ಇಲ್ಲೇ ನಮ್ಮ ಹತ್ರ ಇರುವಂತಹ ಗೌರ್ಮೆಂಟ್ ಹಾಸ್ಪಿಟಲು, ಅಲ್ಲಿ ಹೋಗಿ ತೋರಿಸ್ಕೊಂಡು ಇಂಜೆಕ್ಷನ್ ಮಾಡಿಸ್ಕೊಂಡು ಬಂದ್ವಿ. ಇಂಜೆಕ್ಷನ್ ನೋವಿರೋ ಅಷ್ಟು ಟೈಮು ಏನು ಅನ್ನಿಸ್ಲಿಲ್ಲ ಅಲ್ವಾ ಅದೇ 2 ದಿನದ ಸಂಜೆವರೆಗೂ ಏನು ಅನ್ನಿಸ್ಲಿಲ್ಲ ತುಂಬ ನೋವೈತೆ ಅಂತ.
ಹ್ಞೂ.
ಅಂದರೆ ಇಂಜೆಕ್ಷನ್ ಪವರ್ಗೆ ಏನೂ ಕಾಣಲಿಲ್ಲ ನಮಗೆ.
ಅದಾದಮೇಲೆ ನಾವು ಏನು ಮಾಡಬೇಕಿತ್ತಂದರೆ ಬಿದ್ದ ತಕ್ಷಣ ಒಂದು ಸ್ವಲ್ಪ ನೋವು ತಿನ್ಕೊಳ್ಳಿ ಅಂದ್ಬಿಟ್ಟು ಅಮೃತಾಂಜನೋ ಅಯೋಡಿಕ್ಸೋ ಇಲ್ಲಾಂದರೆ ಸ್ವಲ್ಪ ಯಾರ ಹತ್ರನಾರು ಐಸ್ ಗೆಡ್ಡೆನೋ ಈಸ್ಕೊಂಬಂದು ಹಚ್ಬೇಕಿತ್ತು. ನಾವೇನು ಮಾಡಲಿಲ್ಲ, ಸುಮ್ಮನೆ ಹಂಗೆ ಬಿಟ್ಬಿಟ್ಟಿದ್ವಿ. ಆಮೇಲೆ ಯಾರೋ ಹೇಳಿದ್ರು ಇಂಜೆಕ್ಷನ್ ಎಲ್ಲ ಮಾಡಿಸ್ಕೊಂಡು ಬಂದಮೇಲೆ ತಡಿ ನೋವೈತಲ್ಲ ಹೋಗ್ಲಿ ಅಂದ್ಬಿಟ್ಟು ಐಸ್ನ ತೊಗೊಬಂದು ಹಾಕ್ಬಿಟ್ವಿ. ಅದೇನಾಯ್ತಂದರೆ 2 ದಿನಕ್ಕಂಟ ಚೆನ್ನಾಗೇ ಇತ್ತು, ನೋವೇನು ಕಾಣ್ತಾ ಇರಲಿಲ್ಲ. ಐಸ್ ಯಾವಾಗ ಇಟ್ವಿ ಆವಾಗ ಇನ್ನೂ ಜಾಸ್ತಿ ನೋವಾಗೋಗ್ಬಿಡ್ತು. ಆಮೇಲೆ ಊತನೂ ಇನ್ನೂ ಜಾಸ್ತಿ ಆಗೋಗ್ಬಿಡ್ತು. ನೆಕ್ಸ್ಟ್ ಏನು ಮಾಡಿದ್ವಿ, ಸರಿ ಹಿಂಗೆ ಬಿಟ್ಟರೆ ಸರಿ ಹೋಗಲ್ಲ ಅಂತ ಮಂಡ್ಯಗೆ ಹೋಗ್ಬಿಟ್ಟು ಅಲ್ಲಿ ಎಕ್ಸ್ರೇ ಮಾಡಿಸಿದ್ವಿ. ಅಲ್ಲಿ ಗೊತ್ತಾಯಿತು ಮೂಳೆ ಮುರಿದಿದೆ ಅಂತ ಹೇಳಿ. ಅದಾದಮೇಲೆ ಅವ್ರು ಬ್ಯಾಂಡೇಜ್ ಮಾಡಿ ಆಪ್ರೇಷನ್ ನಾವು ಮಾಡಿಸ್ಬೇಕು, ಇಲ್ಲಾಂದರೆ ಇದಾಕ್ತೀವಿ, ಏನು ಸಿಮೆಂಟ್ ಹಾಕ್ತೀವಿ, ಯಾವ್ದು ಬೇಕು ಅಂತ ಕೇಳಿದ್ರು. ಆಪ್ರೇಷನ್ ಮಾಡ್ಬೋದು, ಆದರೆ ಪರವಾಗಿಲ್ಲ, ಗಾರೆ ಹಾಕಿದ್ರೂ ಕೂಡ ಸರಿ ಹೋಗುತ್ತೆ ಅಂತ. ನಮ್ಮ ಅತ್ತೆನ ಕೇಳಿದೆ ನಾನು, ಹಾಸ್ಪಿಟಲಲ್ಲಿ ಇರೋದು ಬೇಡ ನನಗೆ, ನಾನು ಮನೆಗೆ ಬಂದ್ಬಿಡ್ತೀನಿ ಕಣವ, ಇಲ್ಲಿ ನನ್ನ ಕೈಲಿ ಇರೋದಕ್ಕಾಗಲ್ಲ ಅಂದರು. ಅಲ್ವಾ ಅತ್ತೆ?
ಹ್ಞೂ ಒಂದು.
ಅಂದರು. ನನಗೇನೋ ಅಲ್ಲೇ ಅಡ್ಮಿಟ್ ಮಾಡಿಬಿಟ್ಟು ಅಲ್ಲೇ ಇದ್ದು ನೋಡ್ಕೊಂಡು ಬಂದ್ಬಿಡೋದು ಅದೇ ಚೆನ್ನಾಗಿರುತ್ತೆ, ಮನೇಲಿ ಕಷ್ಟ ಆಗ್ಬೋದು ಅಂತ ಅನ್ನಿಸ್ತು. ನಮ್ಮ ಅತ್ತೆ ಇಲ್ಲ ನಾನಿರೋದಿಲ್ಲ ಕಣವ, ಇಲ್ಲಿ ಯಾರು ವಾಸನೆ ಕುಟ್ಕೊಂಡಿರ್ತಾರೆ, ನನ್ನ ಕೈನಲ್ಲಿ ಆಗಲ್ಲ ಅಂದರು. ಓಕೆ ಸರಿ, ನಿಮಗೆ ಇಷ್ಟ ಇಲ್ಲ ಅಂದಮೇಲೆ ಇನ್ನೇನು ಅಂತ ಹೇಳಿ ಗಾರೆ ಹಾಕಿಸ್ಕೊಂಡ್ವಿ. ಅದರಿಂದ ಆಟೋದಲ್ಲೆಲ್ಲ ಬಂದ್ವಿ. ಅದನ್ನೆಲ್ಲ ವ್ಲಾಗ್ ಮಾಡಿದ್ದೀನಿ, ನೋಡಿದ್ದೀರಾ. ಓಕೆ, ಇವತ್ತೇನು ಅನ್ನಿಸ್ತೈತೈತೆ ಅಂದರೆ ಅದಕ್ಕಿಂತ ಮುಂಚೆ ಡೈಲಿ ಬೆಳಗ್ಗೆ ಒಂದು ಸಲ ಸಂಜೆ ಒಂದು ಸಲ ಊರೊಳಗಡೆ ಹೋಗಿ ಫ್ರೆಂಡ್ಸ್ಗಳ ಮನೆ ಹತ್ರ ಇದ್ದು ಮಾತಾಡ್ಕೊಂಡು ಬರ್ತಾಯಿದ್ರು. ಇವಾಗ ಬೆಳಗ್ಗೆಯಿಂದ ಸಂಜೆ ತನಕ ಹಾಕಿದ್ರೆ TV ಹಾಕೊಡ್ತೀನಿ. ಇವತ್ತಂತಲೂ ಜಾಸ್ತಿ ಟಿವಿನೇ ಹಾಕಿಲ್ಲ. ಏನು ಅಮ್ಮಮ್ಮ ಅಂದರೆ ಒಂದು 3 ಗಂಟೆ ನೋಡಿರ್ಬೋದು ಅನಿಸುತ್ತೆ ಬೆಳಗ್ಗೆಯಿಂದ ಒಂದು 2 ಗಂಟೆ ತನಕ ನೋಡಿದ್ರು.
ಕರೆಂಟ್ ಆಯ್ತು.
ಆಮೇಲೆ ಕರೆಂಟೇ ಇಲ್ಲ ನಮ್ಮ ಕಡೆ, ಕರೆಂಟ್ ಒಂದು ಸ್ವಲ್ಪ ಪ್ರಾಬ್ಲಮ್ ಐತೆ, ಕರೆಂಟ್ ಇಲ್ಲ ಇವಾಗ ಸದ್ಯಕ್ಕೆ. ಇವಾಗ ಕ್ವಶನ್ ಏನಂತ ಹೇಳಿದ್ರೆ ಐತೆ, ಮನೇಲಿ ಇರೋದಕ್ಕೆ ಏನು ಅನ್ನಿಸ್ತಾ ಇದ್ದು ನಿಮಗೆ ಪ್ರತಿದಿನ?
ಬೇಜಾರಾಯ್ತು ಅದು.
ಬೇಜಾರು ಅಂದರೆ ಕಾಲುಗೆ ನಡಿಬೋದು ಅನ್ನೋಂಗಿದ್ರೆ ಮನೇಲಿ ಇರ್ತಿದ್ರಾ ನೀವು?
ಹ್ಞೂ. ಇಲ್ಲ, ಹೋಯ್ತಿದ್ದ.
ಮನೇಲಿ ನನಗೂ ನಂಬೋದಕ್ಕಾಗ್ತಿಲ್ಲ ಆಯಿತಾ. ಇವ್ರು ಏನಂದರೆ ಒಂದು ದಿನಕ್ಕೆ ಒಂದು 2 ಸಲನಾದರೂ ಊರೊಳಗಡೆ ಅಂದರೆ ಒಂದು 2 ಗಂಟೆನಾದರೂ ಹೋಗಿ ಜನಗಳ ಹತ್ರ ಮಾತಾಡ್ಕೊಂಡು ಕೂತಿದ್ದು ಬರಬೇಕು. ಏಕೆಂದರೆ ನಮ್ಮದು ಕಾಡಲ್ವ ಮನೆ, ಒಂದು ಸ್ವಲ್ಪ ಗದ್ದೆ ಬೈಲದಂಗೆ ಮನೆಗಳಿಲ್ಲ ಅಕ್ಕಪಕ್ಕದಲ್ಲಿ, ಬೇಜಾರಾಗ್ತಾ ಇರುತ್ತೆ. ನಾನಾದರೂ ಫೋನ್ ಇಟ್ಕೊಂಡು ಕೂತ್ಬಿಟ್ಟಿರ್ತೀನಿ. ನಾನು ಅದಕ್ಕೇ ಆಲ್ಮೋಸ್ಟು ಲೈವಲ್ಲಿ ಕಾಲ ಕಳೆಯೋದೇ ಈ ಕಾರಣದಿಂದ. ಯಾರೂ ಇರೋದಿಲ್ಲ ಅಲ್ವಾ, ಅಲ್ಲಾದರೂ ಫೋನ್ ಮಾಡ್ಕೊಂಡಿರ್ಬೋದು ಅಂತ. ನಾನು ಏನಂತ ಮಾತಾಡವ, ಬೆಳಗ್ಗೆ ಆಯಿತು ಸಂಜೆ ಆಯಿತು ಅಂದರೆ ನಮ್ಮಿಬ್ಬರು ಮುಖನೇ ನೋಡ್ತಾ ಇದ್ದರೆ, ಊರೊಳಗಡೆಯಿಂದ ಹೋಗಿ ಬತ್ತು ಅಂದರೆ ಸಾಕಷ್ಟು ವಿಚಾರಗಳು ಹೇಳ್ತಾ ಇರೋರು ಗೊತ್ತಾಗಿರೋದು, ಯಾವುದ್ರ ಬಗ್ಗೆನಾರು ಹೇಳ್ತಾ ಇರೋದು ಮಾತಾಡೋವು. ಮನೇಲೇ ಇರೋದ್ರಿಂದ ಯಾವುದೇ ವಿಷಯಗಳು ಬರೋದಿಲ್ಲ ನಾವು ಇಬ್ಬರು ಮಾತಾಡೋದಕ್ಕೆ. ಆಮೇಲೆ ನಾವು ಇಬ್ಬರು ಮನೇಲಿ ಇದ್ದೀವಿ ಆದರೆ ಜಾಸ್ತಿ ನಾವು ಮಾತೇ ಆಡೋದಿಲ್ಲ ಅಲ್ವತ್ತೆ.
ಇಲ್ಲ.
ಒಬ್ರು ಒಬ್ರಿಗೆ ಏನಾದರೂ ವಿಷಯನೇ ಇರೋದಿಲ್ಲ. ಸಾಂಬಾರು ಮಾಡಬೇಕು ಅಂದರೆ ಏನು ಸಾಂಬಾರು ಮಾಡಬೇಕು, ಇದಕ್ಕೆ ಏನು ಹಾಕ್ಬೇಕತ್ತೆ, ಅದಷ್ಟೊಂದು ಬಿಟ್ರೆ ನಾನು ಇನ್ನೇನು ಕೇಳೋದು ಇಲ್ಲ, ಅವರು ನನಗೇನು ಹೇಳೋದು ಇಲ್ಲ. ಅಂದರೆ ಊರೊಳಗಡೆ ಹೋಗಿದ್ದು ಬತ್ತಿದ್ದಾಗ ತುಂಬ ಸಾಕಷ್ಟು ವಿಚಾರದ ಬಗ್ಗೆ ಹೇಳ್ತಾ ಇದ್ರು, ಹೌದು ಹಂಗಂತೆ ಹಿಂಗಂತೆ ಅಂತ, ಅಂದರೆ ಗಾಸಿಪ್ ವಿಷಯಗಳಿರುತ್ತಲ್ವ ಆ ಥರದ್ದೆಲ್ಲ. ಇವಾಗ ಏನು ಅನ್ಸಲ್ಲ. ನೋವು ಹೆಂಗೈತೈತೆ?
ಕಮ್ಮಿ.
ಕಾಲಿಗೆ ಅಂದರೆ ಅದು ಒಳ್ಳಾಡುತ್ತೆ, ಆ ಕಡೆ ಈ ಕಡೆ ಅಲ್ಲಾಡಿಸ್ಬಿಡ್ತೀನಿ ಅಂದ್ಬಿಟ್ಟು ಹಂಗೆ ಟವಲ್ ಹೊಲ್ಕೋತಾರೆ. ನೋವು ಏನಿಲ್ಲ ಇವಾಗ ಸದ್ಯಕ್ಕೆ. ಏನಿ ತೋರಿಸ್ತೀನಿ ನೋಡಿ. ಅಂಕಲ್ ಟವಲ್ ಹೊಲ್ಕೊಂಡಿದ್ದಾರೆ, ಈ ಕಡೆ ಸಪೋರ್ಟ್ ಹಿಂಗೆ ಬಿತ್ಕೋಬಾರ್ದು ಅಂದ್ಬಿಟ್ಟು ದಿಂಬಿಟ್ಕೊಂಡಿದ್ದಾರೆ. ಅದಕ್ಕೆ ಹಂಗೆ ಬಟ್ಟೆ ನುಳ್ದಿದ್ದಾರೆ. ಇಲ್ಲಿಂದ ಇಲ್ಲಿ ತನಕನೂ ಗಾರೆ ಮಾಡಿದ್ದಾರೆ, ಅಲ್ಲಿ ತನಕನೂ ಗಾರೆ ಐತೆ. ನೋವು ಪರವಾಗಿಲ್ಲ, ಅಂದರೆ ಎಲ್ಲೂ ಓಡಾಡೋದಿಲ್ಲ, ಕೂತಲ್ಲೇ ಕೂತಿರ್ತಾರೆ. ವಾಶ್ರೂಮ್ಗೆ ಹೋಗ್ಬೇಕಂದಾಗ ಮಾತ್ರ ಹೋಗ್ತಾರೆ ಅಷ್ಟೇ. ಒಂದು ನಿಮಿಷಕ್ಕಾಗಿದ್ದಂತಹ ಇದು 3 ತಿಂಗಳ ತನಕ, ಅಂದರೆ ಇನ್ನೂ 3 ತಿಂಗಳು ಆಗಿಲ್ಲ, 1 ತಿಂಗಳು ಕೂಡ ಇನ್ನೂ ಆಗಿಲ್ಲ ಅಲ್ವಾ? 1 ತಿಂಗಳು ಆಯಿತಾ? ಇನ್ನೂ 1 ತಿಂಗಳು ಆಗಿಲ್ಲ.
ಇಲ್ಲ, 15 ದಿನ.
ಈ 1 ತಿಂಗಳು ಹತ್ತತ್ರ ಆಯ್ತು ಕಣತೆ. ಅವ್ರು ಹೇಳಿರೋದು 1 ತಿಂಗಳು ಬಿಟ್ಕೊಂಡು ಬನ್ನಿ ಅಂತ. ಮುಂದಿನ ತಿಂಗಳು 7ನೇ ತಾರೀಕೆ 1 ತಿಂಗಳಾಗತ್ತೆ ಎರಡನೇ ಸತಿ ಗಾರೆ ಮಾಡಿಸಿ. ಅದಕ್ಕಿಂತ ಮುಂಚೆನೇ ಒಂದು ವಾರ ಹೋಗಿದ್ವಲ್ಲ ನಾವು. ಹಾಂ, ಬಿದ್ದು ಬಿದ್ದು 1 ತಿಂಗಳ ಮೇಲೆ ಆಗೈತೆ.
ಹೋಗಿ ಆಗಲೇ ಅದು. ಹ್ಞೂ.
ನಾವು ಮಧ್ಯದಲ್ಲಿ ಅಂದರೆ ಎರಡನೇ ಸಲ ಗಾರೆ ಹಾಕ್ಸಿರೋದ್ರಿಂದ ಅವರು ಹೇಳಿರೋದು ಏನಂತಂದರೆ 1 ತಿಂಗಳು ಬಿಟ್ಕೊಂಡು ಬನ್ನಿ, ಆನಂತರ ಎರಡನೇ ಗಾರೆ ಬಿಚ್ತೀವಿ ಅಂತ ಹೇಳಿದ್ದಾರೆ.
ಹೇಳಿ.
ನೋಡಬೇಕು, ಎರಡನೇ ಗಾರೆ ಬಿಚ್ಚಿದ ಮೇಲೆ ಏನು ಹೇಳ್ತಾರೆ ಅನ್ನೋ ಥರದನ್ನ ನೋಡಬೇಕು, ಏನಾಗುತ್ತೋ ಅದ್ರ ಬಗ್ಗೆ ಇನ್ನೂ ಗೊತ್ತಿಲ್ಲ ನಮಗೆ. ಮುಂದಿನ ತಿಂಗಳು 7ನೇ ತಾರೀಕು ಮತ್ತೆ ನಾವು ಹಾಸ್ಪಿಟಲ್ಗೆ ಹೋಗಬೇಕು. ಅವ್ರನ್ನ ಮಾತಾಡಿಸ್ತೀನಿ ಅಂತ ಹೇಳಿ ಮುಕ್ಕಾಲು ಭಾಗ ನಾನೇ ಮಾತಾಡಿದ್ದೀನಿ. ನೀವು ಹೇಳಿ ಅತ್ತೆ, ನಿಮ್ಗೆ ಏನು ಅನ್ನಿಸ್ತೈತೆ ಅನ್ನೋದನ್ನ ಹೇಳ್ಬಿಡಿ.
ಹ್ಞೂ.
ಏನು ಮಾಡೋದು,
ಅಯ್ಯೋ, ಏನು ಅನ್ನಿಸ್ ನಾ ಏನು ಮಾತಾಡಕ್ಕೆ ಬಂದ್ಬಿಡಕ್ಕವ.
ಏನಾದರೂ ಮಾತಾಡಿ. ಮಾತಾಡೋಕ್ಕೆ ಬರೋದಿಲ್ಲ ಅಂತಲ್ಲ, ಮಾತಾಡೋಕೆ ಗೊತ್ತೇ, ಆದರೆ ಏನು ಹೇಳ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ.
ಹ್ಞೂ.
ಯಾಕಂದರೆ ನನ್ನ ಕಾಲು ಮುರಿದೋಗೈತೆ, ಹಿಂಗೆ ಏಟಾಗೈತೆ ಅನ್ನೋದನ್ನು ವ್ಲಾಗ್ ನೋಡಿ ಕೂಡ ಮನೆಗೆ ಬಂದು ಮಾತಾಡ್ಸ್ಕೊಂಡು ಹೋದರು, ಹಿಂಗೆ ನಿಮ್ಮ ಸೊಸೆ ಯೂಟ್ಯೂಬ್ಗೆ ಹಾಕ್ತಾಳಂತಲ್ಲ, ಅಲ್ಲಿ ನೋಡಿ ಬಂದ್ವಿ ಅಂತ. ಅದಕ್ಕೆ ನಮ್ಮ ಅತ್ತೆಗೆ ನಾನೇ ಏನಾದರೂ ಮಾತಾಡಿದ್ರೆ ಚೆನ್ನಾಗಿ ಮಾತಾಡಲಿಲ್ಲ ಅಂದರೆ ಅನ್ನೋ ಥರ ಅನಿಸುತ್ತೆ. ಆದರೆ ನನ್ನ ವಾಯ್ಸ್ಗಿಂತ ನಮ್ಮ ಅತ್ತೆ ವಾಯ್ಸ್ ತುಂಬ ಚೆನ್ನಾಗೈತೆ. ಅವ್ರು ಸಾಂಗ್ನೂ ಆಡ್ತಿದ್ರು ಆಯಿತಾ. ನಾನು ಮುಂಚೆ ಕೇಳಿಸ್ಕೊಂಡಿದ್ದೆ, ಸಾಂಗ್ ಆಡ್ತಾರಲ್ಲ ಇವರು ಅಂತ ನೆನಪಿತ್ತು ನನಗೆ. ನಾನು ಸ್ಟಾರ್ ಮೇಕರ್ ಅಂತ ಒಂದು ಆ್ಯಪ್ ಐತೆ ಅತ್ತೆ, ಇದರಲ್ಲಿ ಆಡಿ ನಿಮ್ಮ ವಾಯ್ಸ್ ನಾನು ಹಾಕ್ತೀನಿ ಅಂದೆ ಅಷ್ಟೇ. ಅದೇ ಲಾಸ್ಟು ಅವ್ರು ಆಡಿರೋದನ್ನು ನಾನು ಕೇಳಲೇ ಇಲ್ಲ. ತಡಿ ಇನ್ನು ಆಡ್ಬಿಟ್ರೆ ಕೇಳಿಸ್ಕೊಬಿಟ್ಟು ಆಡು ಆಡು ಅಂತಾಳೆ ಅಂತ ಅಂದ್ಬಿಟ್ಟು ಆಡೋದೇ ಬಿಟ್ಬಿಟ್ರಿ ಅಲ್ವಾ ಅತ್ತೆ? ಮುಂಚೆ ಆಡ್ತಿದ್ರಿ ತಾನೆ? ಮುಂಚೆ ಆಡ್ತಿದ್ರು, ತುಂಬ ಚೆನ್ನಾಗಿ ಆಡ್ತಾಯಿದ್ರು. ನಾನು ಯಾವಾಗ ಆ ಥರ ಕೇಳೋದಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ, ನನಗೆ ಏನಂದರೆ ಒಂದು ಸ್ವಲ್ಪ ಹಠ ಆಯಿತಾ, ವೇ ಮಾಡ್ಬೋದು ಮಾಡಿ ಮಾಡಿ ಅನ್ನೋ ಥರ. ಅದಕ್ಕೆ ಪಾಪ ಅವ್ರು ಹಾಡು ಆಡ್ತಿದ್ದವರು ಆಡೋದನ್ನೇ ಬಿಟ್ಬಿಟ್ರು ಚೆ. ನಾನು ಏನು ಗೊತ್ತಾ, ಬಂದು ಬಂದು ನೋಡ್ಕೊಂಡು ಹೋದವ್ರದ್ದೆಲ್ಲ ವ್ಲಾಗ್ ಮಾಡಿ ಹಾಕ್ಬೋದಾಗಿತ್ತು. ನಾನು ಅದನ್ನೆಲ್ಲ ವ್ಲಾಗ್ ಮಾಡ್ಕೊಳ್ಳೇ ಇಲ್ಲ, ಅಷ್ಟು ಚೆನ್ನಾಗಿರೋದಿಲ್ಲ ಏನಾದರೂ ಅನ್ಕೋತಾರೆ ಅಂತ ಅಂದ್ಬಿಟ್ಟು ಮಾಡಲಿಲ್ಲ ನಾನು. ಪಾಪ ಅವ್ರಿಗೆ ಏನಂದರೆ ಈ ಕಾಲು ಮುರಿದೋಗಿರೋದ್ರಿಂದ ಆ ಕಾಲ್ಗೂ ರೆಸ್ಟ್ ಅಲ್ವಾ, ಇದೇನೋ ನೋವು ಅನ್ನೋ ಥರ. ಆ ಕಾಲು ಕೂಡ ಇವಾಗ ಕುಂತುತ್ತೋ ಕುಂತು ಕುಂತು ಒಂಥರ ಅನಿಸುತ್ತೆ, ನೋವು ಮಂಡಿ ನೋವು ಅಂತ ಇರ್ತಾರೆ.
ಏನೂ ಮಾಡೋದಕ್ಕಾಗಲ್ಲ, ಸಮಸ್ಯೆಗಳು ಹಂಗೆ ಬಂದರೆ ಒಂದಾದ್ಮೇಲೆ ಒಂದೊಂದು ಜೊತೆ ಜೊತೆಯಲ್ಲಿ ಬರುತ್ತೆ. ಸರಿ, ಇದಾಗಿತ್ತು ಇವತ್ತಿನ ವ್ಲಾಗು. ಎಲ್ಲರೂ ಈ ವ್ಲಾಗ್ನ ನೋಡಿರ್ತೀರಾ ಅಂತ ಅಂದ್ಕೊತೀನಿ, ಇಷ್ಟ ಆಗಿರುತ್ತೆ ಅಂತಲೂ ಭಾವಿಸ್ತೀನಿ. ಹಾಗೆ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆಗ ನನಗೂ ಕೂಡ ಸಾಕಷ್ಟು ಉಪಯುಕ್ತವಾಗುತ್ತೆ. ಆಮೇಲೆ ಆದಷ್ಟು ವಿಡಿಯೋನ ಶೇರ್ ಮಾಡಿ, ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲರಿಗೂ ಟೇಕ್ ಕೇರ್, ಹಾಗೆ ಬೈ ಬೈ. ನೀವು ಹೇಳಿಯತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ,
ನಾನು ಮಾತಾಡಲ್ಲ. ಬಾಯ್.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರೂ ಸಬ್ ಮಾಡ್ಕೊಳ್ಳಿ ನೀವು ಹೋಗ್ಲಿ,
ಎಲ್ಲರೂ ಸಪ್ ಮಾಡಿ, ಲೈಕ್ ಮಾಡಿ.
ಲೈಕ್ ಮಾಡಿ ಏನಿ, ಮಿಸ್ ಮಾಡ್ದೇ ಎಲ್ಲರೂ ಸಬ್ಸ್ಕ್ರೈಬು ಲೈಕು ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಮತ್ತು ಆಲನ್ನು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಹಿಂಗೆ ಮಾಡೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವೀಡಿಯೋಸ್ದು ನೋಟಿಫಿಕೇಷನ್ ನಿಮಗೆ ಬರುತ್ತೆ, ಇವಾಗ ನೀವು ನನ್ನ ವೀಡಿಯೋಸ್ನ ನೋಡ್ಬೋದು. ಟೇಕ್ ಕೇರ್, ಹಾಗೆ ಬೈ ಬಾಯ್.